ಹಂದರದಾಗ, ಆಹಾ ಹಂದರದಾಗ, ಹಂದರದಾಗ ಕೊರಳ ಕೊಟ್ಟಿ ತಾಳಿ ಕಟ್ಟಾಕ, ನಾಚಿಕರ್ರಿ ಬರ್ಲಿಲ್ಲೇನ ಮಂಚ ಮುಟ್ಟಾಕ.
ಓ ತಾಳಿ ಕಟ್ಟಾಕ ಮಂಚ ಮುಟ್ಟಾಕ
ಹಂದರದೊಳಗ ಕೊರಳ ಕೊಟ್ಟಿ ತಾಳಿ ಕಟ್ಟಾಕ, ನಾಚಿಕರ್ರಿ ಬರ್ಲಿಲ್ಲೇನ ಮಂಚ ಮುಟ್ಟಾಕ.
ತಾಳಿ ಕಟ್ಟಾಕ ಅಂತರದಾಗ ಕೊರಳ ಕೊಟ್ಟೆ
ಓ
ನಾಚಿಕಾರ ಬರ್ಲಿಲ್ಲ ಮಂಚ ಮುಟ್ಟಾಕ. ಅಂತರದಾಗ ಕೊರಳ ಕೊಟ್ಟೆ ತಾಳಿ ಕಟ್ಟಾಕ ನಾಚಿಕಾರ ಬರ್ಲಿಲ್ಲ ಮಂಚ ಮುಟ್ಟಾಕ.
ತಾಳಿ ಕಟ್ಟಾಕ. ಹಲೋ ಹಲೋ, ಕೂಡಿರ್ತಕ್ಕಂತ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಮತ್ತೊಮ್ಮೆ ಕೂಡಿದ ಜನಕ ಅಮೃತ ಕೊಡದು ಬೆಳದೆನ ನಾನು ಒಂದ ಒಂದು ದಿನಕ, ಹಾಲ ಕುಡಿಸೇನಂತ ಹೇಳ್ತಿ ಕೂಡಿದ ಜನಕ, ಅಮೃತ ಕೊಡದು ಬೆಳದೆನ ನಾನು ಒಂದ ಒಂದು ದಿನಕ.
ಹಾ, ಏನ್ ಮಾಡ್ಬೇಕ್ರಿಪ್ಪ? ಹಲೋ ಹಲೋ. ಹಾಲು ಕೊಡತೇನಂತ ಹೇಳಿದ ಕೂಡಿದ ದೈವ
ವಾಕ
ಅಮೃತ ಕೊಡದ ಬೆಳದ ನಿಂತನ
ಒಂದ ಒಂದು ದಿನಕ.
ಹಾಲು ಕೊಡತೇನಂತ ಹೇಳಿದ
ಓ
ಅಮೃತ ಕೊಡದ ಬೆಳದ ನಿಂತಲೆ ಒಂದ ದಿವಸಕ.
ಯವನೇಶ್ವರ ರಾಜ ಬಾಲ ಇದ್ದಾನ ಕಡಕ, ಸಾಕಷ್ಟು ಅಧಿಕಾರ ಐಶ್ವರ್ಯ ಅವನಲ್ಲಿ ತುಂಬಿ ತುಳಕೊಳಕ. ಏ ಯವನೇಶ್ವರ ರಾಜ ಕೇಳ್ರಿ ಎದ್ದು ಬಾಳ ಕಡಕ, ಸಾಕಷ್ಟು ಐಶ್ವರ್ಯ ಅಧಿಕಾರ ಅವನಲ್ಲಿ ತುಂಬಿ ತುಳ್ಕೊಳಕ. ಅಂಗಳದಾಗ ಕೂಸ ಇರಲಿಲ್ಲ ಆಟ ಆಡೋದಕ್ಕ,
ಅಂಗಳದಾಗ ಕೋಸ ಇರಲಿಲ್ಲ ಆಟ ಆಡೋದಕ್ಕ.
ಅಂಗಳದಾಗ ಕೂಸ ಇರಲಿಲ್ಲ ಆಟ ಆಡೋದಕ್ಕ. ರಾಜ ಕೇಳ್ರಿ ಮಾಡತಾನು ಮನದಾಗ ದುಃಖ, ಹಂದರದಾಗ ಕೊರಳ ಕೊಟ್ಟಿ ತಾಳಿ ಕಟ್ಟಾಕ, ನಾಚಿಕರೆ ಬರ್ಲಿಲ್ಲ ನಾ ಮಂಚ ಮುಟ್ಟಾಕ.
ತಾಳಿ ಕಟ್ಟಾಕ ಮಂಚ ಮುಟ್ಟಾಕ
ಹಂದರದಾಗ ಕೊರಳ ಕೊಟ್ಟಿ ತಾಳಿ ಕಟ್ಟಾಕ, ನಾಚಿಕರೆ ಬರ್ಲಿಲ್ಲೇನ ಮಂಚ ಮುಟ್ಟಾಕ.
ತಾಳಿ ಕಟ್ಟಾಕ ಏ ಹಾಲ ಅಂತ ಹೇಳಿದ ಕೂಡಿದ ದೈವಕ ಅಮೃತ ಕೊಡದ ಬೆಳದ ನಿಂತ ದಿವಸಕ.
ಓ ಅದಕ
ಹಾಲು ಕೊಡತೇನಂತ ಹೇಳಿದ ಕೊಡದ ದೈವಕ ಅಮೃತ ಕೊಡದ ಬೆಳೆದ ನಿಂತಲ ಒಂದ ದೇವಕ್ಕ.
ಅರಮನ ಸಿರಮನ ತೊರೆದು ರಾಜ ಕಾಡಿಗೆ ನಡೆಯುವುದಕ್ಕ, ಸಂತಾನಕ್ಕಾಗಿ ರಾಜ ಯಜ್ಞ ಹೂಡಿದ ಬಾಳ ಕಡಕ. ಏ ಅರಮನ ಸಿರಮನ ತೊರೆದು ರಾಜ ಕಾಡಿಗೆ ನಡೆಯುವುದಕ್ಕ, ಸಂತಾನಕ್ಕಾಗಿ ರಾಜ ಯಜ್ಞ ಹೂಡಿದ ಬಾಳ ಕಡಕ. ನೇರ ಮಂತ್ರಿಸ ಕಲಶದಲ್ಲೇ ಎಟ್ಟದ ಆ ಕ್ಷಣಕ,
ನೀರ ಮಂತ್ರದ ಕೊಟ್ಟಾಗ ಇಟ್ಟದ ತನಕ.
ನೇರ ಮಂತ್ರಿಸ ಕಲಶದಲ್ಲಿ ಎಟ್ಟದ ಆ ಕ್ಷಣಕ, ರಾತ್ರಿ ಸಮಯದಲ್ಲಿ ಅವನಿಗೆ ಬಾಯಾರಿಕೆ ಆಗುದಕ್ಕ, ಹಾಲು ಕುಡಿಸೇನಂತ ಗೆಳತಿ ಕೂಡಿದ ಜನಕ, ಅಮೃತ ಕೊಡದ ಬೆಳೆದೆನ ನಾನು ಒಂದೇ ಒಂದು ದಿನಕ. ಹಾಲು ಕುಡಿಸೇನಂತ ಗೆಳತಿ ಕೂಡಿದ ಜನಕ, ಅಮೃತ ಕೊಡದ ಬೆಳೆದೆನ ನಾನು ಒಂದೇ ಒಂದು ದಿನಕ.
ಹಾಲು ಕೊಡುತ್ತೇನಂತ ಹೇಳಿದ ಕೊಡಿದ ದೈವಕ ಅಮೃತ ಕೊಡದ ಬೆಳೆದ ನಿಂತಲ ಒಂದ
ಒಂದು ದಿನಕ.
ಕೊಡುತ್ತೇನಂತ ಹೇಳಿದ ಕೊಡಿದ ದೈವಕ ಅಮೃತ ಕೊಡದ ಬೆಳೆದ ನಿಂತಲ ಒಂದೇ ಒಂದ ದಿನಕ.
ಏ ಮಹಾರಾಜ ನೀರಡಿಸಿ ಆಶ್ರಮದ ಒಳಗಡೆ ಹೊಕ್ಕ, ಎಲ್ಲಿ ಹುಡುಕಿದ್ರು ನೀರ ಸಿಗಲಿಲ್ಲ, ಮಾಡ್ತಾನೋ ತರ್ಕ. ಏ ಮಹಾರಾಜ ನೀರಡಿಸಿ ಆಶ್ರಮದ ಒಳಗಡೆ ಹೊಕ್ಕ, ಎಲ್ಲಿ ಹುಡುಕಿದ್ರು ನೀರ ಸಿಗಲಿಲ್ಲ, ಮಾಡ್ತಾನೋ ತರ್ಕ. ಮಂತ್ರಿಸಿ ಇಟ್ಟ ನೀರ ರಾಜ ಕುಡ್ದ ಮೆಲ್ಲಕ,
ಮಂತ್ರ ಸಿಟ್ಟ ನೀರ ಕುಡದ ಬೆಲ್ಲಕ್ಕ.
ಏ ಮಂತ್ರಿಸಿ ನೀರ ಇಟ್ಟ ರಾಜ ಕುಡ್ದ ಮೆಲ್ಲಕ, ಋಷಿಗಳು ಕೇಳ್ತಾರ ನೀರ ಯಾರ ಕುಡ್ದಿರೋ ನಕ್ಕ. ಹಂದರದಾಗ ಹಂದರದಾಗ ಕೊರಳ ಕೊಟ್ಟಿ ತಾಳಿ ಕಟ್ಟಾಕ, ನಾಚಿಕಾರೆ ಬರ್ಲಿಲ್ಲೇ ನಾ ಮಂಚ ಮುಟ್ಟಾಕ.
ತಾಳಿ ಕಟ್ಟಾಕ ಮಂಚ ಮುಟ್ಟಾಕ.
ಹಂದರದೊಳಗ ಕೊರಳ ಕೊಟ್ಟಿ ತಾಳಿ ಕಟ್ಟಾಕ, ನಾಚಿಕಾರೆ ಬರ್ಲಿಲ್ಲೇ ನಾ ಮಂಚ ಮುಟ್ಟಾಕ.
ತಾಳಿ ಕಟ್ಟಾಕ. ಏ ಹಂದರದಾಗ ಕೊರಳ ಕೊಟ್ಟೆ ತಾಳಿ ಕಟ್ಟಾಕ ನಾಚಿಕಾರ ಬರಲಿಲ್ಲ ಮಂಚ ಮುಟ್ಟಾಕ.
ಮಂಚ ಮುಟ್ಟಾಕ. ಏ
ಹಂದರದಾಗ ಕೊರಳ ಕೊಟ್ಟೆ ತಾಳಿ ಕಟ್ಟಾಕ ನಾಚಿಕಾರ ಬರ್ಲಿಲ್ಲ ಮಂಚ ಮುಟ್ಟಾಕ.
ಏ ರಾಜ ಹೇಳ್ತಾನ ಮಂತ್ರದ ನೀರ ನಾನೇ ಕುಡಿಯುವುದಕ್ಕ, ಗರ್ಭ ಧರಿಸಿ ಮಕ್ಕಳ ಹಡಿಬೇಕ ಅಂದಾರೋ ಖಡಕ.
ಏ ರಾಜ ಹೇಳ್ತಾನ, ಮಂತ್ರದ ನೀರ ನಾನೇ ಕುಡಿಯುವುದಕ್ಕ, ಗರ್ಭ ಧರಿಸಿ ಮಕ್ಕಳ ನೀನೆ ಹಡಿಬೇಕ ಚೊಕ್ಕ. ಏ ಋಷಿಯ ಮಾತಾ ಖುಷಿ ಹೋಗದಲ್ಲ ಕೇಳರಿ ಕೊನೆ ತನಕ.
ಋಷಿ ಮಾತ ಋಷಿ ಹೋಗ್ಲಿಲ್ಲ ಕೇಳರಿ ಕೊನೆ ತನಕ.
ಋಷಿ ಮಾತಾ ಖುಷಿ ಹೋಗಲಿಲ್ಲ ಕೇಳರಿ ಕಡೆ ತನಕ. ದಿನ ಕಳೆದಂತ ಕೂಸ ಬೆಳೆತು 9 ತಿಂಗಳ ತನಕ. ಹಾಲ ಕುಡ್ಸೇನಂತ ಹೇಳ್ತಿ ಕೂಡಿದ ಜನಕ, ಅಮೃತ ಕೊಡದ ಬೆಳೆದೇನೆ ನಾನು ಒಂದೇ ಒಂದು ದಿನಕ. ಹಾಲು ಕುಡ್ಸೇನಂತ ಹೇಳ್ತಿ ಕೂಡಿದ ಜನಕ, ಅಮೃತ ಕೊಡದ ಬೆಳೆದೇನೆ ನಾನು ಒಂದೇ ಒಂದು ದಿನಕ.
ಹಾಲು ಕೊಡ್ತೇವೆ ಕೊಡದ ದೈವಕ, ಅಮೃತ ಕೊಡದ ಬೆಳೆದ ನಿಂತನ ಒಂದ ದಿವಸಕ.
ಓ
ಹಾಲು ಕೊಡತೇನಂತ ಹೇಳಿದ ಕೊಡಿದ ದೈವಕ, ಅಮೃತ ಕೊಡದ ಬೆಳೆದ ನಿಂತನ ಒಂದೇ ಒಂದು ದಿನಕ್ಕ.
ಏ ರಾಜನ ಹೊಟ್ಟಿ ಸೀಳಿ ಕೇಳ್ರಿ ಮಗ ಹುಟ್ಟುದಕ್ಕ, ಇಂದ್ರ ಬಂದು ಅಮೃತ ಇಟ್ಟನ ತೋರ ಬೆಳ್ಳಕ್ಕ. ಏ ರಾಜನ ಕೊಟ್ಟಿ ಸೀಳಿ ಮಗ ಕೊಟ್ಟಿ ಬರುವುದಕ್ಕ, ಇಂದ್ರ ಬಂದು ಅಮೃತ ಇಟ್ಟನ ತೋರ ಬೆರಳಕ್ಕ. ಏ ಭಟ್ಟ ಸಿಪಿ ಬೆಳೆದ ನಾನು ಒಂದೇ ಒಂದು ದಿನಕ.
ಹೊಟ್ಟ ಸಿಪ್ಪಿ ಬೆಳೆದ ನಿಂತಲೆ ಒಂದ ದಿವಸಕ.
ಭಟ್ಟ ಸಿಪಿ ಬೆಳೆದ ನಾನು ಒಂದೇ ಒಂದು ದಿನಕ. ಯಾರ ಹಾಲ ಕುಡಿಸ್ಯಾರ ಹೇಳ ಎಂದಿನ ಸಬಕ. ಹಾಲ ಕುಡಿಸೇನಂತ ಗೆಳತಿ ಕೂಡಿದ ಜನಕ, ಅಮೃತ ಕೊಡದ ಬೆಳೆದೇನೆ ನಾನು ಒಂದೇ ಒಂದು ದಿನಕ.
ತಿಲಕ
ಹಾಲ ಕುಡಿಸೇನಂತ ಹೇಳ್ತಿ ಕೂಡಿದ ಜನಕ, ಅಮೃತ ಕೊಡದ ಬೆಳೆದೇನೆ ನಾನು ಒಂದೇ ಒಂದು ದಿನಕ.
ಕೂಡಿದ ದೈವಕ, ಹಾಲು ಕೊಡುತ್ತೇನಂತ ಹೇಳಿದ ಕೊಡಿದ ದೈವಕ, ಅಮೃತ ಕೊಡದ ಬೆಳೆದ ನಿಂತನ ಒಂದ ಒಂದ ದಿನಕ.
ಓ
ಹಾಲು ಕೊಡ್ತೇನಂತ ಹೇಳಿದ ಕೊಡಿದ ದೈವಕ, ಅಮೃತ ಕೊಡದ ಬೆಳೆದ ನಿಂತನ ಒಂದೇ ಒಂದು ದಿನಕ.
ಏ ಮದ ತನ್ನ ಮಗ ಹುಟ್ಟಿ ಬೆಳೆದಾನು ಖಡ್ಕ, ಯಾವ ತಾಯಿ ಹಾಲು ಕುಡಿಸಳು ಹೇಳ ಈ ಸಬಕ. ಏ ಮದ ತನ್ನ ಮಗ ಹುಟ್ಟಿ ಬೆಳೆದಾನು ಚಕ್ಕ, ಯಾವ ತಾಯಿ ಹಾಲು ಕುಡಿಸಳು ಹೇಳ ಈ ಸಬಕ. ಏ ಹೆಣ್ಣಿನ ಕೋನ ಇಲ್ಲದೆ ಮಗ ಪ್ರಾಯಕ್ಕೆ ಬರುವುದಕ್ಕ.
ಎಲ್ಲೆಲ್ಲ ಕೋಟ ಎಲ್ಲದ ಭಾಗ ಪ್ರಾಯಕ್ಕೆ ಬರುವುದಕ್ಕ.
ಹೆಣ್ಣಿನ ಕೋನ ಇಲ್ಲದೆ ಮಗ ಪ್ರಾಯಕ ಬರುವುದಕ್ಕ ಎಂದು ಮತ್ತೆ ಹೆಣ್ಣ ಮಗನ ಲಗ್ನ ಆಗುದಕ್ಕ. ಯಾಲೆ ಕುಡಿಸೇನಂತ ಹೇಳ್ತಿ ಕೂಡಿದ ಜನಕ, ಅಮೃತ ಕೊಡದ ಬೆಳೆದೇನೆ ನಾನು ಒಂದೇ ಒಂದು ಜನಕ.
ಕೊಡುವ ದೈವಕ ಒಂದೇ ಒಂದು ದಿನಕ.
ಹಾಲು ಕುಡಿಸೇನಂತ ಹೇಳ್ತಿ ಕೂಡಿದ ಜನಕ, ಅಮೃತ ಕೊಡದ ಬೆಳೆದೇನೆ ನಾನು ಒಂದೇ ಒಂದು ದಿನಕ.
ಹಾಲು ಕೊಡ್ತೇನಂತ ಹೇಳಿದ ಕೊಡುವ ದೈವಕ, ಅಮೃತ ಕೊಡದ ಬೆಳೆದ ನಿಂತಲೆ ಒಂದೇ ಒಂದು ದಿನಕ. ಹಾಲು ಕೊಡ್ತೇನಂತ ಹೇಳಿದ ಕೊಡುವ ದೈವಕ, ಅಮೃತ ಕೊಡದ ಬೆಳೆದ ನಿಂತಲೆ ಒಂದೇ ಒಂದು ದಿನಕ.
ಏ ಬೆಳಗಾವಿ ಜಿಲ್ಲಾ ನಂದು ಕೇಳ್ರಿ ಹುಕ್ಕೇರಿ ತಾಲೂಕ, ಸುಲ್ತಾನಪುರದಾಗ ರಾಮಲಿಂಗ ಬಂದು ನೆನೆಯುದಕ. ಏ ಬೆಳಗಾವಿ ಜಿಲ್ಲಾ ನಂದು ಕೇಳ್ರಿ ಹುಕ್ಕೇರಿ ತಾಲೂಕ, ಸುಲ್ತಾನಪುರದಾಗ ರಾಮಲಿಂಗ ಬಂದು ನೆನೆಯುದಕ. ಏ ಕಂದ ಬಸವನ ಪಾದ ಕೇಳ್ರಿ ತಿಂದಾಗ ಮೈಸೂರ ಪಾಕ. ಕಂದ ಬಸವನ ಪಾದ ತಿಂದಾಗ ಮೈಸೂರ ಪಾಕ. 10 ಹುಡುಗರು ಹಾಡತೇವ ಬಿದ್ದಂಗ ಬೆಳಕ ಅಂದ.